ದಾರಿ ಕಾಣದಾಗಿದೆ ರಾಘವೇಂದ್ರರೇ, ಮನಸ್ಸು ಕಲ್ಲುವಂತೆ ಮಾಡಿ ಯೋಗಿ ಬಂಧನೆ, ದಾರಿ ಕಾಣದಾಗಿದೆ ರಾಘವೇಂದ್ರರೇ.
ಛೇ ಛೀ ಛೀ ಛೀ, ಎಷ್ಟು ಬಿಸಿಲುಂಟು ಮಾರಾಯರೆ. ಎಷ್ಟು ನೀರು ಕುಡಿದ್ರೆ ಬಾಯಾರಿಕೆನೇ ಆಗುತ್ತಿಲ್ಲ ಉಂಟವೇ. ಮಂಗಳೂರು ಬಿಟ್ಟು ಈ ಕಟಗೇರಿಗೆ ಬಂದೆ. ಅದ್ಯಾರೋ ಎಂ ಎಲ್ ಎ ಚಕ್ರವರ್ತಿ ಮನೇಲಿ ಅಡಿಗೆ ಕೆಲಸವಿದೆ ಉಂಟೆ. ಅವ್ರ ಮನೆ ಎಲ್ಲಿದೆಯೋ ಆ ಭಗವಂತನಿಗೆ ಗೊತ್ತು.
ಹಲ್ಲ ಹಚ್ಚಿರೇನ್ರಿ?
ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಗೆಳತಿ, ಹೊರಕ ಬಾ, ಹೊರಕ ಬಾ ಗೆಳತಿ, ಹೊರಕ ಬಾ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಕ ಬಾ ಗೆಳತಿ, ಹೊರಕ ಬಾ, ಹೊರಕ ಬಾ, ಮಾರಿ ತೋರಿಸ್ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರೋ ನನ್ನ ಹಿಂದಿಂದ, ಹುಡುಗ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾ ಇನ್ನ. ಏನಕ್ಕೈತಿ ಅಗಲಿ ಹುಡುಗ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕೈ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ ಅಲಗಾಡ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ ಅಲಗಾಡ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕೈ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ ಅಲಗಾಡ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ ಅಲಗಾಡ ಹಿಡಿಬ್ಯಾಡ್ರಿ.
ಲವ್ ಆತೋ ಲಫಡಾತೋ ಮೊನ್ನೆ ಇವನ ಮದುವೆ ಆತೋ. ಕೈ ಏ ಪ್ರೀನಾ
ಸಸ್ತಾದಾಗ ಕೊಡೋದೈತ್ ನೋಡ್ರಿ ಇದು.
ಎತ್ತಕೊಂಡ ಹೋಗ್ಬರ್ರಿ. ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತ್ತಿತ್ತೋ, ಲವ್ ಆತೋ ಲಪಡಾತೋ ಮೊನ್ನೆ ಇವನ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತ್ತಿತ್ತೋ. ನಾಲ್ಲಿ ನೀ ಇಲ್ಲಿ ಮರುಗೋದ ಮನದಲ್ಲಿ, ನಾವು ಕೂಡಿದ ಜಾಗ ಅಳತೈತಿ ಜೋಡಿಲಿ.
ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡವಲ್ಲೋ ನಿಮ್ಮವನ, ನಾನರ ಹತ್ತಿನಿ ನಿನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಣಗತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲೇನ, ತಿಳಿದಿತ್ತಿ ನನ್ನ ಪ್ರಾಣ, ಮಾಡಿ ಮೋಸನ. ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡವಲ್ಲೋ ನಿಮ್ಮವನ, ನಾನರ ಹತ್ತಿನಿ ನಿನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस बार रखा है, तेरा जिगर इस बार रखा है.
ಚಂಗುಳ ಚಲುವಿ ನನ್ನುಡುಗಿ ವಕೀಲ ಹೈಸ್ಕೂಲ ಸಾಲಿಗಿ, ಕೈಕೊಂಡ ಹಾಲಿಗಿ, ಇಗಿದಲ ಚಂದನ ಸ್ಮೈಲಿಗಿ. ಚಂಗುಳ ಚಲುವಿ ನನ್ನುಡುಗಿ ವಕೀಲ ಹೈಸ್ಕೂಲ ಸಾಲಿಗಿ, ಕೈಕೊಂಡ ಹಾಲಿಗಿ, ಇಗಿದಲ ಚಂದನ ಸ್ಮೈಲಿಗಿ. ರಿಬ್ಬನ ಕಟಕೊಡ ಗಿಬ್ಬನ ಚಂದನ ಬರಗಿದಳು, ಸೈಕಲ ತುಳುಕನ ಬರಗಿದಳು. ಕಟಗೇರಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ಕಟಗೇರಿ ನನ್ನೋರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಗಿ ಬಾಳಲೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ಬಾಳಲೆಲ್ಲ ಬಲು ದೂರ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾ ನಿನ್ನ, ಮರೆದಿಲ್ಲ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ, ನಾನಿನ್ನ ಸ್ವಾದರ ಸೋಚೇನ, ನನ್ನ ಮುದ್ದಿನ ಮವನೀನ, ನಾನಿನ್ನ ಸ್ವಾದರ ಸೋಚೇನ, ನೀ ನನ್ನ ಮುದ್ದಿನ ಮವನೀನ.
ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡರ ಮದವಿ, ಯಾದಿ ಮ್ಯಾಗ ಶಾದಿ ತುಡುಗಿಲ ಮಾಡರ ಮದವಿ, ಎಡಗಾಲ ಇಲ್ದ ಹಾದಿ ನನ್ನ ಎದೆಯಾಲ, ಗಂಡನ ತುಳಿದ ಹೋಗ ಗಾಡಿಯ ಮ್ಯಾಲ, ಎಡಗಾಲ ಇಲ್ದ ಹಾದಿ ನನ್ನ ಎದೆಯಾಲ, ಗಂಡನ ತುಳಿದ ಹೋಗ
ಹೌದು.
ಹೊಯ್ಕೊಲೇನಾ ಬಡ್ಕೊಲೇನಾ ಮಾವ, ಹೊಯ್ಕೊಲೇನಾ ಬಡ್ಕೊಲೇನಾ, ಜೀವಕ್ಕೇನರ ಮಾಡ್ಕೊಲೇನಾ, ಪ್ರೀತಿ ಮುರಿತಂತ ನಿಂತ ಹೊಯ್ಕೊಲೇನಾ, ಮದುವೆ ಆಗಿ ಹೊಂಟಿ ಅಂತ ಬಡ್ಕೊಲೇನಾ, ಹೊಯ್ಕೊಲೇನಾ ಬಡ್ಕೊಲೇನಾ, ಹೊಯ್ಕೊಲೇನಾ ಬಡ್ಕೊಲೇನಾ.
ಏನ್ ಹುಡ್ಗಿ
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನನ್ನ ಬರಕ ಕೊಟ್ಟೀನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನನ್ನ ಬರಕ ಕೊಟ್ಟೀನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಮುಳ್ಳ ಹಾಕುವನಿ ಸಾಯಿ. ಸತ್ತರ ಸಾಯಿ.
ಯಾರ್ಯಾರು ಬೇಕ್ರಿ? ಉಪೇಂದ್ರ ಹಾಕೊಂಡಾನ ಚಡ್ಡಿ, ರವಿಚಂದ್ರ ಹಾಕೊಂಡಾನ ಚಡ್ಡಿ, ಸುದೀಪ್ನ ಹಾಕೊಳಕತ್ತಾನ, ಯಶುನು ಹಾಕೊಳಕತ್ತಾನ. ನಿಮಗೆ ಯಾವ ಬೇಕು ನೋಡ್ರಿ, ಪರ್ಫೆಕ್ಟ್ ಆಗ್ಯದ. ಬರ್ರಿ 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 ಬರ್ರಿ.
ಉಳ್ಳಾಡಕ್ ಬಂದಿರಿ?
ಕಬಡ್ಡಿ ಆಡಕ್ ಬಂದೀವಿ.
ಚಡ್ಡಿ ವ್ಯಾಪಾರ ಮಾಡಕತ್ತೀರಿ?
ಹ್ಞೂ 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 ಹೌದು ಹೌದ್ರಿ
ಗಂಡಸ್ರು ಮಾಡೋದು ಕೆಲಸ ನೀವು ಮಾಡೋದಂತ ಮಾರಾಯ್ತಿ.
ದೋಸ್ತ. ನಮ್ ಬಸವಣ್ಣವ್ರು ಹೇಳಿಲ್ಲೇನ, ಯಾವ್ದಾದ್ರ ಏನ್ ಕೆಲ್ಸ, ಕಾಯಕವೇ ಕೈಲಾಸ ಅಂತ. ಹೋಗ್ಲಿ ಬಿಡ. ಏನಿದ್ ಈ ನಮನಿ, ನೀ ಏನು ಯಾವ ಊರು, ನಿನ್ನ ಹೆಸರೇನು, ನೀ ಏನ್ ಕೆಲಸ ಮಾಡ್ತಿ ಅದನ್ನ ಹೇಳು.
ನನ್ನ ಹೆಸರು ಕನಕ, ನಾನು ಕೆಲಸ ಮಾಡುತ್ತಿರೋದು ಅಡಿಗೆಯ ಭಟ್ಟ.
ಓ ಹೋ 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 ಹಾ,
ಅದ್ ಬಿಡು ಮಾರಾಯ್ತಿ, ಈ ಊರಲ್ಲಿ ಎಮ್ ಎಲ್ ಅವ್ರ ಮನೆ ನಿನ್ಗೆ ಗೊತ್ತಾ? ಅವ್ರ ಮನೆಯಲ್ಲಿ ಅಡಿಗೆ ಕೆಲಸ ಖಾಲಿ ಇದೆ ತಗೋದು.
ಯಾಕ ಅಂದ್ರ ನೀವು ಮಾಡಿ ಬಡಿಸೋರು ಉಣ್ಸೋರು ಅನ್ನಂಗಾಯ್ತು.
ಹಾ, ನಾವ್ ಮಾಡವ್ರ ರೀ.
ಏನದ?
ಇಡ್ಲಿ ದೋಸೆ. ಯಾಕ್ರಿ ನಾ ನಿಮ್ದು ಅಡಗಲೇ ಆಗಿಲ್ಲ?
ಆ ಹಾ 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 ಅಲ್ಲ, ಮೆತ್ತಗ ಮಾತಾಡಿ ಅವನವನು ಮುಟ್ಟಕ ಬರ್ತಿಲ್ಲ ನೋಡಪ್ಪಿ. ಇಡ್ಲಿ ಸಾಂಬಾರು ನಮಗೆಲ್ಲ ತೆಲುಗ್ ಹತ್ತಂಗಿಲ್ಲ ಅವು. ಏನಿದ್ರು ಕೋಳಿ ಕಾಲ ಕುರಿ ಕಾಲ ಹಂಗೇನಿದ್ರ ಹೇಳ. ಹಿಂಗೆಲ್ಲ ಕೆಲ್ಸಕ್ಕೆ ಹತ್ತಂಗಿಲ್ಲ, ಜಾಗ ಕಲಿ ಮಾಡು.
ಮದುವೆ ಉಂಟಾ, ಮಕ್ಕಳುಂಟಾ ಮಾರಾಯ್ತಿ?
ಹೌದು ಹೌದು ಉಂಟು.
ವಯಸ್ಸು ಭಾಳ ಆಗ್ಯಾವನ್ರಿ?
Same to you.
Same to you. Shravana ಅಂದ್ರ ಈಗ ಕುರಿ ಕೋಳಿ ಕ್ಯಾನ್ಸಲ್, ಶ್ರಾವಣ ತಿಂಗಳಿಗೆ ಶ್ರಾವಣ ಪಾಲಿಸಕತ್ತೀವಿ. ಹೋಗ್ಲಿ ಬಿಡಿ, ಏನ್ ಮಾಡ್ತಿ ಈಗ?
ಹಲ್ಲ ಹಚ್ಚಿರೇನ್ರಿ?
ನಾ ಹಚ್ಚಿ ಬೆಳ್ತಾನ ಹಚ್ಚತ್ತೀವ.
ಹೌದ್ರಿ, ಗೊತ್ತಿಲ್ಲ ಐತ್ರಲ್ಲ.
ಹಾ ಏ ಹೋಟೆಲ್ ಐತ್, ಹೋಟೆಲ್ ಐತಾ?
ಹ್ಞೂ ರೀ.
ಅಯ್ಯೋ ಅಯ್ಯೋ, ಹೋಟೆಲ್ದಾಗ ಏನೇನ್ ಮಾಡ್ತಿರು?
ನಾ ಮಂಗಳೂರದಿಂದ ಬಸ್ನ್ಯಾಗ ಬರ್ತಿನಾಗ ಒಂದು ಹುಡುಗರು ವಿಶೇಷ ಮಾತಾಡ್ತಿದ್ರು, ನಿಮಗೆ ಗೊತ್ತೈತೇನ್ರಿ?
ಏನಂತ?
ಗಜ್ಮಾ ಗಜ್ಮಾ ತುಡಿಯೋ ಬಂದೈತಿ ಪ್ರಸಾದ.
ನಮ್ ಡೈರೆಕ್ಟ್ ಗಜ್ವಾನೆ.
ಸಡ್ಡಿಗೆ ಹೋದ್ ಬುರ್ಗ ತೆಗದಿಲ್ಲ ಇನ್ನು ಅನ್ನ ಗಜ್ಮ ಅನ್ನವನ ಏನದ. ಏ ಬ್ಯಾಡಪ್ಪಿ, ಹಂಗೆಲ್ಲ ಗಜ್ಮ ಅನ್ಬಾರ್ದು.
ಹೌದ್ರಿ? ಹ್ಞೂ ಹ್ಞೂ ಹೌದ್ರಿ.
ಸಾರಿ, ಶ್ರಾವಣ ತಿಂಗಳೈತಿ. ಹ್ಮ್
ಹಂಗಾದ್ರ ನಮ್ಮನ್ನ ಮದುವೆ ಆಗ್ತೀರೇನ್ರಿ?
ಹಂಗಾದ್ರ ಹಾ, ನಿನ್ನ ಮದ್ವೆ ಆಗೋದ?
ಹಾಂ
ಅವನವನು ಹೋಗಿ ಹೋಗಿ ನಾನು ನಿನ್ನ ಮದ್ವೆ ಆಗ್ಲ ದೋಸ್ತ? ನಿನ್ನ ಹತ್ರ ಏನೈತಿ ಅಂತ ನಾನು ಮದ್ವೆ ಆಗ್ಲಿ?
ತೆಗೆದು
ಇನ್ನು ಇನ್ನೊಬ್ಬರ ಮನ್ಯಾಗ ಮಾಡಾಕ ಬಂದವ್ ನೀನ.
ತೋರ್ಸ್ಲೇನು?
ಏ ಏ ತೋರಿಸ್ಲಿ ಅವನವನ್.
ನನ್ನ ಹತ್ರ ಬಂಗಾರ ಚೈನ್ ಐತಿ,
ಬಂಗಾರ ಚೈನ್ ಐತೆ. ರವಿ ಮಾಮ ಹಾಕಿದ್ ಡೂಪ್ಲಿಕೇಟ್ ಐತದು
ಇದು ಒರಿಜಿನಲ್ ಐತಿ,
ನೋಡೋಣ ಹಂಗಾದ್ರೆ ಓದ್.
ನೈನ್ ಒನ್ ಸಿಕ್ಸ್ ಐತಿ,
ಹೌದಲ್ಲ? ಅದ್ರ ಹೆಸರೇನು?
ಕನಕ
ಏ ಅದ ನಿಂದಲ್ಲ, ಆ ಬಂಗಾರ ಹೆಸರು ಏನು ಅಂದೆ.
Nine one gold.
ಹೌದಾ?
ಹಾ, ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಗೋಲ್ಡ್ದಾಗ ಒಂದ್ ಸ್ವಲ್ಪ ಟಂಕ್ ಮಿಕ್ಸ್ ಇರ್ತತ್ಲೆ ಅದ ರೀ.
ಅದೈತಲ್ಲ. ಅವನು ನೀವು ಬಂಗಾರ ಹಾಕ್ತೇನಂದ್ರ ನಾನು ಒಲ್ಲೆ ಅಂತೀನ. ಮದ್ವೆನ ಹಾಕಿನಿ, ಆದ್ರೆ ಏನ್ ಮಾಡೋದು, ಅಡಿಗೆ ಮಾಡಿ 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 ಈ ನಮೂನಿ ಆಗೈತಲ್ಲ ನಿಂದ.
ಒಂದು ತಿಂಗಳು ನಿಮ್ಮ ಮನ್ಯಾಗ ಇಟ್ಕೊಂಡ್ ನೋಡ್ರಿ, ಮಾಡಿ ತೋರಿಸ್ತನ.
ಹಾಗೆ.
ಏನದು?
ಹ್ಞೂ ಅಂದ್ರ ಕಂಟಿನ್ಯೂ, ಇಲ್ಲಿಕಂದ್ರ ಡಿಸ್ಕಂಟಿನ್ಯೂ.
ಬಾ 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 ಮಾಡೋದ್ರಾಗ ಎತ್ತಿದ ಕೈ ಎದಿರ ನಂಗೈತ. ಹೋಗ್ಲಿ, ಅದು ಡಿಸ್ಕನೆಕ್ಷನ್ ಆಗಿ ಹೋಗ್ಲಿ, ಏನಾರ ಇರ್ಲಿ, ಮಾಡೋದಾರ ಏನ್ ಮಾಡ್ತಿ ಅದನ್ನಾರ ಹೇಳಪ್ಪಿ.
ಅಡಿಗಿರಿ
ನಿನಗೆ ಮಾಡೋದು ಬರೋದ ಅದ, ಅದನ್ ಬಿಟ್ರೆ ಏನೂ ಆಗಂಗಿಲ್ಲ. ಪುಣ್ಯಕ್ಕೆ ನಾನು ಮಾಡಿದ್ರ.
ಬರ್ತೈತ್ರಿ, ಇಲ್ಲ ಯಾರು ಹೇಳ್ತಾರೋ? ಬಹಳ ಗೊತ್ತೈತ್ ನನ್ನ ಬಗ್ಗೆ ನಮ್ಮ ಮಂಗಳೂರಾಗ.
ಹ್ಮ್ ಆಯ್ತಳ ಹಂಗಾದ್ರ. ಆ ಮಂಗಳೂರಿಂದ ಬಂದೆ ಅಂದ್ಮೇಲೆ ಬಂಗಡ ಮೀನ ಮಾಡ್ಕೊಡ್ಬೇಕಾ ಮತ್ತ? ಬರೋದಲ್ಲ ಹಂಗ.
ಒಂದ್ ಸಲ ನೋಡಿದ್ರೆ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ಹೌದು, ಕರೆಕ್ಟಾಗಿ ಹೇಳಕತ್ತಾನಲ್ಲ, ಹೆಂಗಿರ್ಬೋದು ಇದು?
I am a big fan of Mia Khalifa. ನೀ ಸೈಡ್ ಸೇರಿಪ.
ಏ ಬರ್ಲಿ. ಏ ದೋಸ್ತ, ಮಾಡಕ್ ಬರ್ತೈತಿ ಅಂದ್ಮೇಲೆ ಮಾಡಬೇಕಾ? ಮಾಡ್ತೀಯಾ? ಎತ್ತನಂತ ಬರಬೇಡ, ಮತ್ತೆ ಗುದ್ದೆ ಬಿಡ್ತೇನೆ ಮತ್ತೆ. ಹಡೆ ಗೆಚ್ಚ ಗಿಲ್ಗಿಲಿ.
Twenty twenty biscuit, Dairy Milk chocolate ಕೊಡ್ತನ ಹೂವನ್ನ, ಆಣಿ ಬಂತೊಂದಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಕೊಡದೈತ್ ನೋಡ್ರಿ ಇದು.
ಹಾ, ಎತ್ಕೊಂಡ್ ಹೋಗ್ಬರ್ರಿ.
ಸಸ್ತಾದಾಗ.
ಹೌದಾ? ಹೊಡಿಯೋ. ಆಯ್ತಳ, ಹಂಗಾದ್ರ ನಿನ್ನ ಮನಸ್ಸಿಗೆ ಬಂದಂಗ ಮಾಡಿ ಉಣ್ಸಕತ್ತ ಬಾ. ಅಡಿಗೆ ಅಡಿಗೆ ಹವ ಎಬ್ಸುನ ಎಬ್ಸಿ ಬಿಡೋಣ, ಟಚ್ ಬರ್ಬೇಡ.
ಬಾಡಿ ಬಾಡಿ ಸಂಬಂಧಾಗ ಬಾಡಿ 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 ಸಂಬಂಧಾಗ ಬಾಡಿ ಬಾಡಿ ಇರ್ಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ಇರ್ಬೇಕಂತ ಮೋಡಿ, ನೀ ಮಾಡಿದ ನನಗ ಮೋಡಿ. ಮೋಡಿ ಮೋಡಿ ಯಾಕು ಮರಕಂತ ನನ್ನ. ಮೋಡಿ ಮೋಡಿ ಕೆಲಸ ಬಂದಾಗ ಮೋಡಿ ಮೋಡಿ.
ಯಬಸ್ ಯಬಸ್
ಲಕ್ಷ ಬಳಗ ಮತ್ತ ಈಗ ಮಟ್ಟ ಬಿಲ್ಬತ್ತ ಗಾಡಿ ಬಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ. ಕೈನಿ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ, ಕೈನಿ ಮೂಗಿಗೆ ಬತ್ತ ಕೊಡ್ತೇನ ಬಾರ ಮುತ್ತ. ನಡುವಿಗೆ ಹುಡುಗಿ ಮಾಡ ಬಾರ ನನಗ ಗಾಡ. ಮೋಡಿ ಮೋಡಿ ಕೆಲಸ ಬಂದಾಗ ಮೋಡಿ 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 ಕೆಲಸ ಬಂದಾಗ ಮೋಡಿ ಮೋಡಿ.
ಯಬಸ್ ಯಬಸ್. ಏ ಮುಂದೆ ಬಾ ಮರೇನಿ. ಏ ಎದ್ದತ್ ಬಿಡಿ ಅನ್ ಹಾವು.
ಎಲ್ಲ ಕೂಡೇ ಬೀಳ್ತಾವ.
ಏನವು ಹಾವುಗಳು
ಕಬ್ಜಾ
ಅಂದ್ರ ಹಾವುಗಳೆಲ್ಲ ಕುಡಿ ಬಿಡ್ತಾವ ಅಂದಂಗೈತೆ. ಇಲ್ಲ ಅಲ್ಲ, ಮಾಡೋದತ್ತ ತಿನ್ಸುದು ಯಾವಾಗ, ನಾನು ಹೊಟ್ಟೆ ತುಂಬಿಸುದು ಯಾವಾಗ ಅಂತ.
ನೋಡೊಮ್ಮೆ ಹಾವನ ಹೂ ಅಂದ
ಏ ಹಾವ ನಿಮ್ಸೋದಾಗಲ್ದು, ಎಲ್ಲಿ ನೋಡುದು ನೀನು ಕರ್ಕೊಂಡು ಹೋಗಿ. ಆಯ್ತಳ ಹಂಗಾದ್ರ
ಹದ್ದ ಅನ್ನೋದಿರ್ತೈತಿಲ್ಲ, ಹಾವಿನ ಜೋಡ ಹೂ ಅಂದ ತೈತದ.
ಆಯ್ತು. ಅದೆಲ್ಲ ಹೌಸಾಡಕತ್ತ ಕೈ ಹಾಕಿ ಕೆಲ್ಸ ಆಗೋದಿಲ್ಲ.
ಅದನ್ನ ಪೂಂಗಿ ಆಡ್ಸುದಗದ ಮಾಡಾವ.
ಪುಂಗಿ ಆಡ್ಸೋದಷ್ಟ ಮಾಡಪ್ಪಿ, ಹವಾ ಎಬ್ಬಿಸ್ ಕುಂದ್ರಸಾಕ ಹೋಗ್ಬೇಡ.
ಎಬ್ಸಾಕು ಬರ್ತತಿ, ಕುನ್ನಿಸ್ಲಾಕು ಬರ್ತತಿ ಮಾರಾಯರೇ ನಮಗೂ.
ನಮಗೂ ಅದ ಬರ್ತೈತೆ ಅಪ್ಪಿ, ಬಡದ್ ಮಲಗಸಕ್ಕೂ ಬರ್ತೈತಿ.
ಹಾ, ಬಡದ ಹಾವನ ಹೆಂಗ ಎಬ್ಸ್ಬೇಕು ಅನ್ನೋದು ಗೊತ್ತೈತ್ ನಮಗ್.
ಈಗ ಹೆಂಗ ನನ್ನ ಹೊಟ್ಟಿಗೆನ ಮಾಡಿ ಹಾಕ್ತೇವ ಏನ್ ಇದನ್ನ?
ಮತ್ತೆ ನನ್ನ ಕೆಲಸನ ಅದಲ್ಲ ಮಾರೈತಿ.
ಹೌದಿಲ್ಲ?
ಹಾ, ಬಿಸಿ ಬಿಸಿ ಮಾಡಿ ಹಾಕೋದು, ಬೆಳ್ಳ ಬೆಳತಕ ತಿನ್ಸೋದು.
ಬಿಸಿ ಬಿಸಿ ಮಾಡಿ ಹಾಕ್ತೀವಿ ನಂಗೈತಿ. ಬಿಸಿ ಬಿಸಿ ಮಾಡಿ ಹಾಕೋದು, ತುನ್ಸೋದು.
ಇಲ್ಲ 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 ಇಲ್ಲ, ಬಿಸಿ ಬಿಸಿ ಮಾಡೋದು ಮಾರಾಯ್ತಿ, ಬೆಳ್ಳ ಬೆಳ್ಳಗೆ ತಿನ್ನಿಸೋದು, ರಾತ್ರಿ ಪೂರ ಊಟ ಮಾಡಿಸೋದು.
ಹಾ, ಬಿಸಿ ಬಿಸಿ ರಾತ್ರಿ ಪೂರ ಊಟ ಕೂತು ಊಟ ಮಾಡಿಸ್ತೀಯ?
ಕೂತು ನಡಿತೈತಿ, ನಿತ್ತು ನಡಿತೈತಿ, ಹೆಂಗ ಬೇಕಂಗ ನಡಿತೈತಿ.
ಒಟ್ಟು ಹೆಂಗಾರ ಮಾಡಿ ಕುಲ್ಲ ಆದ್ರ ಸಾಕು.
ಹಾ ಹೌದಾ, ನಡ್ಸೇ ಬಿಡಕ್ ಬರ್ತೈತಿ ಊಟ.
ಊಟ ಆಯ್ತಳ ಹಂಗಾದ್ರೆ ಬರಲಿ.
ಹ? ಹಂಗ ಹೊಕ್ಕಿ ಏನು ಬಿಸಿ ಇಲ್ಲ.
ಮತ್ತೆ ಹೆಂಗ?
ಗಜಮ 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 ಗಜ ಗಜ ಗಜಮ ಬೇಡ ಸಾಗ
ಗಜಮ ಗಜಮ ಅಲ್ಲಿ ಉಲ್ಟಾ ಗಜಮ ಆದೈತಿ.
ಸಿಗ್ಬಾರ್ದ ಸಿಕ್ಕಾರ ಬಂಗಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕಾರ ಬಂಗಾರ ಹುಡುಗಿ ಹಳ್ಳದ ದಂಡ್ಯಾಗ.
ಬಂದ ಬಿಡ.
ಮಪ್ಪ ಇಳಿಸಿ ನಿನ ಮಾರಿ, ಮಪ್ಪ ಇಳಿಸಿ ನಿನ ಮಾರಿ, ಮುಳುಗಿಸಿ ಬಿಡುತ್ತೇನೆ ನೀರಾಗ.
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹುಲ್ಲರ ಹುಡುಗಿ ಕೈಯಾಗ. ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹುಲ್ಲರ ಹುಡುಗಿ ಕೈಯಾಗ. ಮಮ್ಮ ಹಿಡಿಸಿ ನಿನಗಾಗ, ಮಮ್ಮ ಹಿಡಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತೀನಿ ನೀರಾಗ.
ಲಾ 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 ಲಾ.
ಆಯ್ತಲ್ಲ ಬಾ ಹಾಗಾದ್ರ ಪಟ್ಟ ನಮ್ ಗೌಡ್ರ ಮನ್ಯಾಗ ಅಡ್ಗೆ ಮಾಡ್ಬೇಕು, ಊಡಿಲ್ಲ ಹಸುವಕ್ ಕುಂತಾರ ಅವ್ರು.
ನಡಿದ ಬಡಿಸ್ತನ, ಬೆಳ್ಳ ಬೆಳೆದಾಗ ಬಡಿಸ್ತ ನಡಿ ಅವನು.
ಹೌದಲ್ಲ? ರೈಟ್.